Hello friends, ನಾನಿವತ್ತು ನಿಮಗೆ ಕೆಲವೊಂದು ಅದ್ಭುತ ಟಿಪ್ಸ್ಗಳನ್ನು ಹೇಳ್ತಾ ಇದ್ದೀನಿ. ಮೊದಲಿಗೆ ಈ ರೀತಿಯಾಗಿ ನಾವು ಹೊಸ ಬ್ಯಾಗು ಅಥವಾ ಹಳೆ ಬ್ಯಾಗನ್ನು ತೊಗೊಂಡು ಬಂದಾಗ ಈ ರೀತಿಯಾಗಿ ಜಿಪ್ಪು ಒಮ್ಮೊಮ್ಮೆ ಸ್ಟ್ರಕ್ ಆಗಿಬಿಡುತ್ತೆ, ಹಿಂದೆ ಮುಂದೆ ಸರ್ಸೋಕೆ ಬರಲ್ಲ ಅಲ್ವಾ? ಆ ಟೈಮಲ್ಲಿ ಈ ರೀತಿಯಾಗಿ ನಾವು ಮನೆಯಲ್ಲೇ ಸಿಗುವಂಥ ಪೌಡರನ್ನು ಸ್ವಲ್ಪ ಈ ರೀತಿಯಾಗಿ ಜಿಪ್ಪು ಮೇಲೆ ಸ್ಪ್ರೆಡ್ ಮಾಡಬೇಕಾಗುತ್ತೆ. ಒಮ್ಮೆ ಸ್ಪ್ರೆಡ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ನೋಡಿ, ಈ ರೀತಿಯಾಗಿ ನಾವು ಹಿಂದೆ ಮುಂದೆ ಸರಿಸ್ಬೇಕಾಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಫಾಸ್ಟಾಗಿ ಆಗುತ್ತೆ ಅಂದರೆ ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ಈ ರೀತಿಯಾಗಿ ನೀವು ಈ ಬ್ಯಾಗ್ಸ್ ಅಲ್ಲದೆ ನೀವು ಈ ರೀತಿಯಾಗಿ ಎಲ್ಲಾದರೂ ಹೋಗೋಕ್ಕೆ ಕ್ಯಾರಿ ಬ್ಯಾಗ್ಸ್ ಇರುತ್ತಲ್ಲ, ಸೊ ಆ ರೀತಿಯಾದಂತಹ ಬ್ಯಾಗ್ಸ್ಗೆ, ಇಲ್ಲ ಟ್ರಿಪ್ ಬ್ಯಾಗ್ಸ್ಗೆ, ಇಲ್ಲ ಸ್ಕೂಲ್ ಬ್ಯಾಗ್ಸ್ಗಳು ಸಹ ಒಮ್ಮೊಮ್ಮೆ ಈ ರೀತಿಯಾಗಿ ಜಿಪ್ಗಳು ಸ್ಟ್ರಕ್ ಆಗುತ್ತೆ. ಸೊ ಆ ಟೈಮಲ್ಲಿ ಸಹ ನೀವು ಈ ರೀತಿಯಾಗಿ ಪೌಡರನ್ನ ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ನೋಡಿ, ಈ ರೀತಿಯಾಗಿ ನಾನು ತೋರಿಸಿದ ರೀತಿಯಲ್ಲಿ ಹಿಂದೆ ಮುಂದೆ ಸರಿಸೋದ್ರಿಂದ ನಿಮಗೆ ಜಿಪ್ಪು ಸಹ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಂತರ ನೀವು ಯಾವುದಾದ್ರೂ ಒಂದು ಬಟ್ಟೆಯನ್ನು ತಗೊಂಡು ಬ್ಯಾಗನ್ನು ನೀಟಾಗಿ ಒರೆಸ್ಕೊಂಬಿಡಿ, ಯಾಕೆಂದರೆ ಪೌಡರ್ ಎಲ್ಲ ಹಚ್ಚಿರ್ತೀವಲ್ವ. ಸೊ ಹಾಗಾಗಿ ಈ ರೀತಿಯಾಗಿ ನೀವು ಒಮ್ಮೆ ಟಿಪ್ಪನ್ನು ಟ್ರೈ ಮಾಡಿ ನೋಡಿ, ನಿಮ್ಮ ಜಿಪ್ಗಳು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ನಂತರ ಈ ಲೇಡೀಸ್ ಎಲ್ಲ ಏನಾದ್ರು ಹಬ್ಬಗಳಿಗೆ ಏನಾದ್ರು ಫೇಶಿಯಲ್ ಮಾಡಿಸಿರಲ್ಲ, ನಮಗೆ ಗ್ಲೋ ಬೇಕು, ಇನ್ಸ್ಟೆಂಟ್ ಗ್ಲೋ ಅನ್ನೋರು ನೀವು ಯೂಸ್ ಮಾಡುವಂತಹ ಡೈಲಿ ಕ್ರೀಮ್ ಯಾವುದಾದ್ರೂ ಹಾಕ್ಬೋದು. ಒಂದು ಕಾಲು ಟೀ ಸ್ಪೂನಷ್ಟು ಅದನ್ನು ಹಾಕ್ಕೋಬೇಕಾಗುತ್ತೆ. ನಾನಿಲ್ಲಿ ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದ್ದೀನಿ, ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕಂದರೆ ಜಾಸ್ತಿ ಕ್ವಾಂಟಿಟಿ ಹಾಕ್ಕೊಳ್ಳಿ. ನಂತರ ಇದಕ್ಕೆ ನಾನು ಒಂದು ಕಾಲು ಟೀ ಸ್ಪೂನಷ್ಟು ಮುಖಕ್ಕೆ ಹಚ್ಚುವಂಥ ಅರಿಶಿಣನೇ ಸಿಗುತ್ತೆ ಅಂಗಡಿಯಲ್ಲಿ, ಗೋಪುರಂ ಅರಿಶಿಣ ಅಂತ ಕೇಳಿದ್ರೆ ಕೊಡ್ತಾರೆ. ಸೊ ಅದನ್ನು ಒಂದು ಕಾಲು ಟೀ ಸ್ಪೂನಷ್ಟು ಹಾಕ್ಕೊಂಡು ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡಿ. ನಾನಿಲ್ಲಿ ನಿಮಗೆ ಕೈ ಮೇಲೆ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಹಚ್ಚಬೇಕು ಅಂತ. ಈಗ ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ನೀವು ಮುಖಕ್ಕೆಲ್ಲ ಯಾವ ರೀತಿಯಾಗಿ ಫೇಶಿಯಲ್ ಮಾಡುವಾಗ ಹಚ್ತಾರಲ್ಲ ಅದೇ ರೀತಿಯಾಗಿ ನೀಟಾಗಿ ಹಚ್ಕೋಬೇಕು. ಈಗ ಇದು ಚೆನ್ನಾಗಿ ಡ್ರೈ ಆಗೋಗ್ಬಿಟ್ಟಿದೆ. ಈಗ ಚೆನ್ನಾಗಿ ಡ್ರೈ ಆದಮೇಲೆ ಈಗ ಇದನ್ನು ನೀಟಾಗಿ ಸ್ಕ್ರಬ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಸ್ಕ್ರಬ್ ಮಾಡಿದ್ಮೇಲೆ ಇಷ್ಟು ಲುಕ್ ಕಾಣಿಸ್ತಾ ಇದೆ. ಈಗ ಇದನ್ನು ಒಮ್ಮೆ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ನೋಡಿ ಎಷ್ಟು ಗ್ಲೋ ಬಂದಿದೆಯಲ್ವಾ. ನೀವು ಸಹ ಇದೇ ರೀತಿಯಾಗಿ ಮುಖಕ್ಕೆ ಹಚ್ಚಿದಾಗಲೂ ಸಹ ಒಮ್ಮೆ ಸ್ಕ್ರಬ್ ಮಾಡಿ ಆಮೇಲೆ ಮುಖ ಒರೆಸ್ಕೊಂಡು ನೀವು ಆಮೇಲೆ ಯಾವ ಫೌಂಡೇಶನ್ ಕ್ರೀಮ್ ಆದರೂ ಸಹ ಅಪ್ಲೈ ಮಾಡಿ ತುಂಬಾ ಚೆನ್ನಾಗಿ ಕಾಣಿಸ್ತೀರಾ. ಇದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ನಂತರ ಈಗ ನಾವು ಮನೆಯಲ್ಲಿ ಮಕ್ಕಳದ್ದು ಲಂಗ ಬ್ಲೌಸ್ ಆಗಿರ್ಬೋದು, ನಮ್ಮ ಲಂಗಗಳು ಆಗಿರ್ಬೋದು, ಈ ರೀತಿಯಾಗಿ ದಾರ ಬಿಚ್ಕೊಂಡ್ಬಿಟ್ಟಿರುತ್ತೆ. ಸೊ ಆ ದಾರನ ಹಾಕಬೇಕಾದ್ರೆ ನೀವು ಸೇಫ್ಟಿ ಪಿನ್ ಅಲ್ಲದೆ ಈ ರೀತಿಯಾಗಿ ಒಂದು ಪೆನ್ನಿಂದಲೂ ಸಹ ಈ ರೀತಿಯಾಗಿ ಕ್ಯಾಪಿಗೆ ದಾರವನ್ನು ಸಿಕ್ಕಿಸಿ ನಂತರ ಈ ರೀತಿಯಾಗಿ ನಾವು ದಾರವನ್ನು ಹಾಕ್ಬೋದು. ಇದು ನಿಮಗೆ ತುಂಬಾ ಈಸಿ ಮೆಥಡ್ ಇದೆ. ನೀವು ಪಿನ್ನಲ್ಲಾದರೆ ಸ್ವಲ್ಪ ಜಾಸ್ತಿ ಹೊತ್ತು ನಿಮಗೆ ಟೈಮ್ ಸಿಗುತ್ತೆ. ಸೊ ಇದರಲ್ಲಾದರೆ ನಿಮಗೆ ಸ್ವಲ್ಪ ಕಡಿಮೆ ಸಮಯದಲ್ಲೇ ನೀವು ಬೇಗ ದಾರವನ್ನು ಹಾಕಬಹುದು.
ಇನ್ನು ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ. ನೋಡ್ತಾ ಇರ್ಬೋದು ಎಷ್ಟು ಈಸಿಯಾಗಿ ಆಯ್ತಲ್ವ ಕೆಲಸ. ನಿಮಗೆ ಈ ಸೇಫ್ಟಿ ಪಿನ್ ಒಮ್ಮೊಮ್ಮೆ ಸಿಗೋದಿಲ್ಲಲ್ಲ, ಆ ಟೈಮಲ್ಲಿ ಈ ಮನೆ ಪೆನ್ ಅಂತೂ ಇದ್ದೇ ಇರುತ್ತಲ್ವ, ಯಾವುದೇ ರೀತಿಯಾಗಿ ಪೆನ್ನನ್ನು ಸಹ ಇಲ್ಲಿ ಯೂಸ್ ಮಾಡ್ಕೋಬೋದು. ನೋಡಿ ಎಷ್ಟು ಬೇಗ ಆಯ್ತಲ್ವ ಕೆಲಸ. ಈಗ ದಾರ ಏರ್ಸಿದಾಯಿತು. ಈಗ ಲಂಗ ಹಾಕೊಳೋದಕ್ಕೆ ರೆಡಿಯಾಗಿದೆ. ಈ ಎಲ್ಲ ಟಿಪ್ಸ್ಗಳು ಸಹ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಮ್ಮ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.